ಹಲೋ, ನಮಸ್ಕಾರ, welcome and welcome back to my channel. ತಾವು ಈ ವಿಡಿಯೋ ಮುಖಾಂತರ ನನ್ನ ಚಾನಲ್ಗೆ ಏನಾದರೂ ಫಸ್ಟ್ ಟೈಮ್ ಬಂದಿದ್ದರೆ ದಯಮಾಡಿ ಈ ವಿಡಿಯೋ ಲೈಕ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಕಂಟೆಂಟ್ ನಿಮಗೆ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿರಿ. ತಾವೆಲ್ಲ ನನ್ನ ವಿಡಿಯೋಸ್ ನೋಡಿ ಲೈಕ್ ಮಾಡಿರಿ, ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಓಕೆ, ಇವತ್ತು ನಾವು ವೃಷಭ ಲಗ್ನದ ಬದಲಾಗಿ ನೋಡೋಣ. ವೃಷಭ ಲಗ್ನ ಅಂತಂತಂದರೆ ಇಲ್ಲಿ ಎರಡು ನಂಬರ್ ಬರ್ತದೆ. ಓಕೆ, ವೃಷಭ ಲಗ್ನ ಯಾಕೆ ಕನ್ಸಿಡರ್ ಮಾಡಬೇಕು ಅಂತಂದರೆ, ಲಗ್ನ ಅಂದರೆ ನಿಮ್ಮ ಆತ್ಮ, that is related to soul ಲಗ್ನ. ರಾಶಿ ಅಂತಂತಂದರೆ ರಾಶಿನ ನಾವು ಚಂದ್ರನ ಮೂಲಕ ನೋಡ್ತೇವೆ. ಚಂದ್ರ ಅಂದರೆ ಯಾರು ಅಂದರೆ, ಚಂದ್ರ ಅಂದರೆ ನಿಮ್ಮ ಮನಸ್ಸು. ಮನಸ್ಸಿನಲ್ಲಿ ಏರಿಳಿತಗಳು ಜಾಸ್ತಿ, ನಾವು ಅದಕ್ಕೆ ಕನ್ಸಿಡರ್ ಮಾಡೋಂಗಿಲ್ಲ, ಅದಕ್ಕೆ ನಾವು ಸೋಲನ್ನು ತಗೋತೀವಿ. ಸೊ ಲಗ್ನ is very important. ಈಗ ನಾವು ವೃಷಭ ಲಗ್ನದ ಬದಲಾಗಿ ವಿಚಾರ ಮಾಡೋಣ, ಸರಿನಾ? ವೃಷಭ ಲಗ್ನಕ್ಕೆ ಈ ಮಂತ್ ಎಂಡ್ವರೆಗೂ, ಈ ಡಿಸೆಂಬರ್ ಮಂತ್ ಎಂಡ್ವರೆಗೂ ಏನೆಲ್ಲ ವಿಷಯಗಳನ್ನು ನೀವು ಫೇಸ್ ಮಾಡೋ ಚಾನ್ಸಸ್ ಇವೆ ಅನ್ನೋದನ್ನು ನೋಡೋಣ. ಓಕೆ, ಈಗ ಈಗ ಒಂದೆರಡು ವಿಷಯ ನಾವು ವೃಷಭ ರಾಶಿ ಬದಲಾಗಿ ತಿಳ್ಕೊಳ್ಳೋಣ. ವೃಷಭ ರಾಶಿ ಎರಡನೇ ರಾಶಿ, ಶುಕ್ರನ ರಾಶಿ, ಚಂದ್ರನ ಉಚ್ಚಾವಸ್ಥೆಯ ರಾಶಿ. ಇಲ್ಲಿಂದ ನೀವು ಊಟ ಹೆಂಗೆ ಮಾಡ್ತೀರಿ ಅಂತ ಅಂದರೆ ನಿಮ್ಮ ಫುಡ್ ಬ ನಿಮ್ಮ ಫುಡ್ ಬದಲಾಗಿ ತಿಳ್ಕೊಬೋದು, ನಿಮ್ಮ ಲೀನಿಯೇಜ್ ಬದಲಾಗಿ ಅಂದ್ರೆ ನಿಮ್ಮ ಲೀನಿಯೇಜ್ ಅಂದ್ರೆ ನಿಮ್ಮ ವಂಶ, ನಿಮ್ಮ ವಂಶದ ಬದಲಾಗಿ ತಿಳ್ಕೊಬೋದು, ನಿಮ್ಮ ಕುಟುಂಬದ ಬದಲಾಗಿ ತಿಳ್ಕೊಬೋದು, ನಿಮ್ಮ ಅಸೆಟ್ಸು, ಆಮೇಲೆ ನಿಮ್ಮ ಚೈಲ್ಡ್ಹುಡ್ ಹೆಂಗೆ ಹೋಯಿತು, ನೀವು ಸಣ್ಣವರಿದ್ದಾಗ ನಿಮ್ಮ ಜೀವನ ಯಾವ ಥರ ಇತ್ತು, ಆ ಅದನ್ನೆಲ್ಲ ಆ ವಿಷಯಗಳನ್ನೆಲ್ಲ ತಿಳ್ಕೊಬೋದು. ಕ್ರೂರ ಗ್ರಹಗಳಿದ್ದರೆ ಜೀವನ ಸರಿ ಹೋಗಿರಂಗಿಲ್ಲ. ಆಮೇಲೆ ಎರಡನೇ ಮನೆಯೊಳಗೆ ಏನಾದರೂ ಕ್ರೂರ ಗ್ರಹಗಳು ಬಂದರೆ ನೀವು ಊಟ ಮಾಡೋ ಸ್ಟೈಲ್ ಸರಿಯಾಗಿರಂಗಿಲ್ಲ. ದೊಡ್ಡ ದೊಡ್ಡ ತುತ್ತು ಮಾಡೋದು, ದೊಡ್ಡ ದೊಡ್ಡ ತುತ್ತು ಹಾಕ್ಕೊಳ್ಳೋದು ಬಾಯೊಳಗೆ, ಆಮೇಲೆ ಜಾಸ್ತಿ ಊಟ ಮಾಡೋದು, ಈ ಥರ. ಒಂದು ವೇಳೆ ಕೇತು ಇತ್ತಂದರೆ you take small bites. ಸೌಮ್ಯ ಗ್ರಹಗಳಿದ್ದರೆ ಜ್ಯೂಸ್ ಕುಡಿಯೋಕ್ಕೆ ಇಷ್ಟಪಡೋದು, ಆಮೇಲೆ ಕಡಿಮೆ ಊಟ ಮಾಡೋದು, ಒಳ್ಳೆ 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 ಕ್ವಾಲಿಟಿ ಊಟ ಮಾಡೋದು, ಈ ಥರದ್ದೆಲ್ಲ ವಿಷಯಗಳು ನಡೀತಿರ್ತಾವೆ. ಸೊ ಈಗ ನಾವೇನು ಮಾಡೋಣ, ಒಂದು ಒಂದು ಕಾರ್ಡ್ ತೊಗೊಂಡು ನೋಡೋಣ ಅದೇನು ಹೇಳ್ತತಿ ಅಂಥೇಳಿ. ಓಕೆ, ಆಲ್ ಓವರ್ ನಿಮಗೆ ಎದ್ರ ಕಡೆ ಲಕ್ಷ್ಯ ಕೊಡಬೇಕು ಅಂತ ಅನ್ನೋದನ್ನು ಇದು ಹೇಳ್ತತಿ. Okay, this is cleansing, purification and hydration. ಸೆಕೆ ವೃಷಭ ರಾಶಿ ಚಂದ್ರನ ಉಚ್ಚಾವಸ್ಥೆ ರಾಶಿ. ಓಕೆ, ಅಂದರೆ ನಿಮಗೆ ನೀರು ಕುಡೀರಿ ಅಂತಂದು ನೀರಿನ ಪ್ರಮಾಣ ನಿಮ್ಮ ಶರೀರದೊಳಗೆ ಪ್ರಾಪರ್ ಹಂಗೆ ಬ್ಯಾಲೆನ್ಸ್ದಾಗ ಇರಲಿ ಅಂತ ಹೇಳಾಕತ್ತೈತಿ. ಹೈಡ್ರೇಷನ್ ಅಂದರೆ ನಿಮ್ಮ ಶರೀರಕ್ಕೆ ಸಂಬಂಧಪಟ್ಟಿದ್ದು, ಕ್ಲೆನ್ಸಿಂಗ್ ಅಂದರೆ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟದ್ದು. ಮನಸ್ಸಿಗೆ ಸಂಬಂಧಪಟ್ಟದ್ದು ಯಾಕಂದ್ರೆ ಶನಿ ಈಗ ಹನ್ನೆರಡನೇ ಮನೆಯೊಳಗೆ ಅದಾರ, ಅವರು ಎರಡನೇ ರಾಶಿನ ತನ್ನ ಮೂರನೇ ದೃಷ್ಟಿಯಿಂದ ನೋಡ್ತಾರೆ. ಇದು ಎಲ್ಲಿವರೆಗೂ ಅಂತಂದ್ರೆ ಟೂ ತೌಸಂಡ್ ಸೆವೆನ್ ಮಿಡ್ವರೆಗೂ ಇದ್ದಿದ್ದೇ. ಸ್ಯಾಟರ್ನ್ ದೊಡ್ಡ ಪ್ಲಾನೆಟು, ನಿರಾಶಾವಾದಿ ಪ್ಲಾನೆಟ್.
ಚಂದ್ರಮ ಸಣ್ಣ ಪ್ಲ್ಯಾನೆಟು, ಅದನ್ನು ನೀರಿಗೆ ಹೋಲಿಸಿ ನೋಡ್ತೇವೆ. ನೀರು, ಮದರು, ಪೀಸ್ ಆಫ್ ಮೈಂಡು, ಆಮೇಲೆ ನಿಮ್ಮ ಇಮೋಷನ್ಸು, ನಿಮ್ಮ ಫೀಲಿಂಗ್ಸು, ಈ ಎಲ್ಲ ಏನು ಗುಣಲಕ್ಷಣಗಳದಾವಲ್ಲ, ಇದನ್ನೆಲ್ಲ ಸ್ಯಾಟರ್ನ್ ಒಂಥರ ಹೀರ್ಕೊಂಡಂಗೆ ಮಾಡಿಬಿಡ್ತೈತೆ ಅದನ್ನು. ಅವನ್ನೆರಡು ನೀವು ಕಂಬೈನ್ ಮಾಡಿದರೆ ಅಥವಾ ನೀವು ಆ ದೊಡ್ಡ ಪ್ಲ್ಯಾನೆಟ್ ಸಾರಿ ಸ್ಯಾಟರ್ನ್ ಇದನ್ನು ಮೂನನ್ನು ನೋಡ್ತಿದ್ರೆ, ಈಗ ಆ್ಯಕ್ಚುಲಿ ಅಲ್ಲಿ ಮೂನ್ ಇಲ್ಲ, ಆದ್ರೆ ಮೂನ್ ಆದ್ರೆ ಅದು ಚಂದ್ರನ ಉಚ್ಚಾವಸ್ಥೆಯ ರಾಶಿ. ಸೊ ಅದಕ್ಕೆ ಈ ಥರ ನಾ ಈ ಥರ ಈ ಥರ ಎಲ್ಲ ನಾವು ಅದನ್ನು ಕ್ಯಾಲ್ಕುಲೇಟ್ ಮಾಡ್ತಿರ್ತೇವೆ. ಅದಕ್ಕೆ ನೀವು ಸರಿಯಂಗೆ ನೀವು ಫೀಲಿಂಗ್ಸು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರೋಂಗಿಲ್ಲ. ಯಾಕಂತಂದ್ರೆ Saturn is not a expressive planet ಅಲ್ಲ, ಅವನ ಹತ್ರ ಇಮೋಷನ್ಸ್ ಇಲ್ಲ. ಸೊ ನೀವು ಇಮೋಷನ್ಸ ಸರಿಯಂಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರೋಂಗಿಲ್ಲ, ಫೀಲಿಂಗ್ಸ್ ಸರಿಯಂಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರೋಂಗಿಲ್ಲ. ಈ ಥರದ ವಿಚಾರ ಎಲ್ಲ ನಡೀತಿರ್ತಾವೆ. ನೀವು ನೀರು ಒಂದು ವೇಳೆ ನೀವು ಕಡಿಮೆ ಕುಡಿತಿದ್ರೆ ನೀರು ಸರಿಯಂಗೆ ಕುಡೀರಿ. ದಿವ್ಸಕ್ಕೆ ಅಟ್ಲೀಸ್ಟ್ ಒಂದು ಎರಡು ಲೀಟರ್ ನೀರರೇ ಎಲ್ಲರೂ ಕುಡಿಬೇಕು. ಅಂದರೆ ಸ್ಕಿನ್ನಿಗೆ, ಅದು ಸ್ಕಿನ್ನಿಗೂ ಒಳ್ಳೆಯದು, ನಿಮ್ಮ ಮ ನಿಮ್ಮ ಮಾನಸಿಕ ಸ್ಥಿತಿಗೂ ಒಳ್ಳೆಯದು. ನೀವು ಮೈಯೊಳಗೆ ನೀರು ಕಡಿಮೆ ಆಯ್ತು ಅಂತಂತಂದರೆ you feel very uncomfortable. ಆಮೇಲೆ ಕ್ಲೆನ್ಸಿಂಗ್ ಅಂತಂದರೆ ಏನು ಹೇಳ್ತಾರಂತಂದ್ರೆ ನೋಡಿರಿ, ನೀವು ಚಂದ್ ಅಲ್ಲಿ ಚಂದ್ರನ ಉಚ್ಚಾವಸ್ಥೆ ರಾಶಿ ಅಂತಂತಂದ್ರೆ ಚಂದ್ರ ಅಂದರೆ ನಿಮ್ಮ ಇಮೋಷನ್ಸು, ನಿಮ್ಮ ಫೀಲಿಂಗ್ಸು, ನಿಮ್ಮ ಮನಸ್ಸು, ಅಂದರೆ ಟ ಆಲ್ ಓವರ್ ನಿಮ್ಮ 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 ಮನಸ್ಸಿಗೆ ಸಂಬಂಧಪಟ್ಟಂಥ ಗ್ರಹ ಚಂದ್ರ. ನೋಡಿರಿ, ಎಷ್ಟೋ ಜನರನ್ನು ಭೇಟಿ ಡೈಲಿ, ಅಥವಾ ಎಷ್ಟೋ ನೆಗೆಟಿವ್ ವಿಚಾರಗಳನ್ನು ಹೊಂದಿರುವಂಥ ಜನರನ್ನು ಭೇಟಿ ಅವ್ರ ಜೊತೆ ಮಾತಾಡ್ತೀರಿ. ಆ ಎಲ್ಲ ಆ ಆ ಎಲ್ಲ ಸಂಬಂಧದಿಂದ ನಿಮ್ಮ ಮನಸ್ಸಿನಲ್ಲಿನೂ ಆ ಏರ್ಪೇರಾಗಿರ್ತಾವೆ. ಅಥವಾ ನಿಮ್ಮ ಎಷ್ಟೋ ಸರ್ತಿ ಗಾಸಿಪ್ ಮಾಡ್ತೀವಿ, ಕೆಲವೊಂದಿಷ್ಟು ಎಷ್ಟೋ ಬೇಡದಂಥ ನಕಾರಾತ್ಮಕ ವಿಷಯಗಳನ್ನೆಲ್ಲ ನಾವು ಮಾಡ್ತಿರ್ತೀವಿ. ಅದರಿಂದ ಏನಾಗ್ತೈತಿ ಅಂತಂತಂದರೆ ನೆಗೆಟಿವ್ ಎನರ್ಜಿ ನಮ್ಮ ಬಾಡಿ ಒಳಗೆ ಒಂದು ಕಡೆ ಎಲ್ಲರ ಕಲೆಕ್ಟ್ ಆಗ್ತಿರ್ತೈತಿ. ಅದನ್ನು ನೀವು ಟೈಮ್ ಟು ಟೈಮ್ ಅದನ್ನು ಕ್ಲೀನ್ ಮಾಡದೆ ಹೋದರೆ, ಅದನ್ನು ಕ್ಲೆನ್ಸ್ ಮಾಡದೆ ಹೋದರೆ ಇಂದಿಲ್ಲ ನಾಳೆ ಅದು ಒಂದು ರೋಗದ ರೋಗದ ರೂಪದಲ್ಲಿ ಹೊರಗೆ ಬರ್ತೈತಿ. ಸೊ ಅದಕ್ಕೇನು ಹೇಳ್ತೈತಿ ಅಂದರೆ ಈ card try to cleanse yourself. ಯಾಕಂದರೆ ಇಮೋಷನ್ಸು ಪ್ಲಿ ಫೀಲಿಂಗ್ಸು ಪ್ರತ್ ಸರಿಯಂಗೆ ಎಕ್ಸ್ಪ್ರೆಸ್ ಮಾಡಲಿಕ್ಕೆ, ನಿಮ್ಮ ಪೀಸ್ ಆಫ್ ಮೈಂಡ್ ಸರಿಯಂಗೆ ಇಟ್ಕೊಳ್ಳಿಕ್ಕೆ, ನಿಮ್ಮ ನೀವು ಮಾನಸಿಕವಾಗಿ ಸ್ಟೇಬಲ್ ಇರೋದಕ್ಕೆ ಇದೆಲ್ಲ ಸಹಾಯ ಮಾಡ್ತೈತಿ, ಸರಿನಾ? So you follow these things ಅಂತ ಹೇಳ್ತೈತಿ. So now will check tarot cards. I'll take six cards. Okay, this is Ace of Swords. Okay. See, this card shows a Jupiterian energy. ನೀವು ನಿಮ್ಮ ಕರಿಯರ್ ಅನ್ರಿ, ನಿಮ್ಮ ಬಿಸ್ನೆಸ್ ಅನ್ರಿ, ಎಕ್ಸ್ಪಾನ್ಷನ್ ಎಕ್ಸ್ಪ್ಯಾಂಡ್ ಮಾಡ್ಬೇಕಂತ ಹೇಳಿ ವಿಚಾರ ಮಾಡ್ತೀರಿ ನೀವು. ಆ ಥರದ ವಿಚಾರ ನಿಮ್ಮಲ್ಲಿ ಬರ್ತಾವ. ಒಂದು ದೂರ ಒಂದು ದೂ ದೂರದೃಷ್ಟಿ ಇಟ್ಕೊಂಡು ನೋಡಿರಿ, ಇದನ್ನು ಜುಪಿಟೇರಿಯನ್ ಕಾರ್ಡ್ ಅಂತ ನೀವು ನ್ಯೂಮರಾಲಜಿಕಲಿ ಅನ್ಬೋದು, ಎಸ್ಟ್ರಾಲಜಿಕಲಿ ನೀವು ಇದನ್ನು ಜಮನಾಯಾಗಿ ನೀವು ಹೋಲಿಸ್ಬೋದು. ಯಾಕಂತಂದರೆ ಮೂರನೇ ರಾಶಿ, ಥರ್ಡ್ ಹೌಸ್ ರೂಲ್ಸ್ ಮರ್ಕ್ಯುರಿ. ನಿಮ್ದೇನಾದರೂ ಟ್ರಾವೆಲಿಂಗ್ ಏಜೆನ್ಸಿ ಇರ್ಬೋದು, ಅಥವಾ ಟ್ರಾನ್ಸ್ಪೋರ್ಟ್ ಏಜೆನ್ಸಿ ಇರ್ಬೋದು, ಅಥವಾ ಕೈಗೆ ಸಂಬಂಧಪಟ್ಟಂಥ ಏನಾದರೂ ಸ್ಕಿಲ್ಡ್ ಸ್ಕಿಲ್ಡ್ ಪರ್ಸನ್ ನೀವು ಇರಬಹುದು. ನೀವು ಅದರೊಳಗೆ ಏನಾದರೂ ಕೆಲಸ ಮಾಡ್ತಿದ್ರೆ, ನೀವು ಸಪೋಸ್ ಪ್ರೊಫೆಷನ್ ಅಂತ ಏನಾದರೂ ಇದ್ದರೆ ಅದರೊಳಗೆ ನೀವೇನಾದರೂ ಮುಂದಿನ ಕೋರ್ಸ್ ಕಲಿ ಕಲೀಲಿಕ್ಕಂತಂದು ಹೋಗೋದು, ಅಥವಾ ಯಾವುದಾದ್ರೂ ಅಡ್ವಾನ್ಸ್ಡ್ ಲೆವೆಲಿಗೆ ಏನಾದರೂ ಕೆಲಸ ಮಾಡಬೇಕು ಅಂತಂದು ಹೇಳಿ ವಿಚಾರ ಮಾಡುವಂಥ ವಿಷಯಗಳು ಇಲ್ಲಿ ನಡೀತಾವೆ. ಬಿಸ್ನೆಸ್ ಇತ್ತು ಬಿಸ್ನೆಸ್ ಇತ್ತು ಅಂತಂದ್ರೆ ಒಂದು ದೂರದೃಷ್ಟಿ ಇಟ್ಟುಕೊಂಡು ನೀವು ಬಿಸ್ನೆಸ್ ಅಂದರೆ ನಿಮ್ಮಲ್ಲಿ ಸಪೋಸ್ ಈಗ ಟ್ರಾನ್ಸ್ಪೋರ್ಟಿಗೆ ಏನಾರು ಸಂಬಂಧಪಟ್ಟದ್ದಿತ್ತು ಅಂತಂದ್ರೆ ಒಂದು ಸ್ಟೇಟ್ನಾಗೋ ಎರಡು ಸ್ಟೇಟ್ನಾಗೋ ನಿಮ್ಮದು ಕೆಲಸ ಇತ್ತಂದ್ರೆ ಮೂರು ಅಥವಾ ನಾಲ್ಕನೇ ಸ್ಟೇಟಿಗೆ ಅದನ್ನು ವಿಸ್ತಾರ ಮಾಡ್ಬೇಕಂತಂದು ಹೇಳಿ ನಿಮ್ಮ ತಲೆಯೊಳಗೆ ಬರ್ತೈತಿ. ಅದನ್ನು ನೀವು ಬಹುತೇಕ ಫಾಲೋ ಮಾಡಬಹುದು. ಒಂದು ವೇಳೆ ನೀವು ಫಾಲೋ ಮಾಡಿದ್ರಿ ಅಂತ ಇಟ್ಕೋರಿ, ಅದು ನಿಮಗೆ ಚಲೋನೂ ಆಗ್ತೈತಿ. ಹ್ಞೂ It will give a good result. This is a victory card. R number ಅಂತಂತಂದರೆ ಶುಕ್ರ ನಂಬರ್. ಆರು ನಂಬರ್ ಅಂದರೆ ಶುಕ್ರ ನಂಬರ್. ನೀವು ಒಂದು ವೇಳೆ ಆರು ನಂಬರ್ ಅಂತನ ನೀವು ಏನಾರ ಎಸ್ಟ್ರಾಲಜಿಕಲಿ ವಿಚಾರ ಮಾಡಿದ್ರೆ ಅದು ಮತ್ತೆ ಮರ್ಕ್ಯುರಿನ ತೋರಿಸ್ತೈತಿ. ಸೊ ಮರ್ಕ್ಯುರಿ ಅಂದ್ರೆ ನಿಮ್ಮ ಬಿಸ್ನೆಸ್, ಮರ್ಕ್ಯುರಿ ಅನ್ ಸಾರಿ ಮರ್ಕ್ಯುರಿ ಅಂದ್ರೆ ನಿಮ್ಮ ಬಿಸ್ನೆಸ್, ಬಿಸ್ನೆಸ್ದೊಳಗೆ ಪ್ರೋಗ್ರೆಸ್ ತೋರಿಸ್ತೈತಿ ಅದು. ಅದು ಹೆಂಗೆ ಪ್ರೋಗ್ರೆಸ್ ತೋರಿಸ್ತೈತಿ ಅಂತಂದ್ರೆ ಜನ ನಿಮ್ಮ ಜೊತೆ ಇದ್ದು ಕೆಲಸ ಮಾಡೋಕೆ ಇಷ್ಟಪಡ್ತಾರೆ. ಆಮೇಲೆ ನಾಲ್ಕು ಮಂದಿ ನಡ್ಕ ನಿಮ್ಮ ಹೆಸರನ್ನು ಆಗ್ತೈತಿ. ಈಗ ಹೆಂಗಂತಂದ್ರೆ ಇದು ವಿಕ್ಟ್ರಿ ಕಾರ್ಡ್, ಒಂಥರ ಪಬ್ಲಿಕ್ ರೆಕಗ್ನೈಸೇಷನ್. ಜನ ನಿಮ್ಮ ಬದಲಾಗಿ ಜನ ಜನರ ಒಪಿನಿಯನ್ ನಿಮ್ಮ ಬದಲಾಗಿ ಚಲೋ ಆಗ್ತೈತಿ. ಆ ಥರದ ಎನರ್ಜಿ ತೋರಿಸ್ತೈತಿ. ಒಂಥರ ಗ್ರೂಪ್ ಆಫ್ ಪೀಪಲ್ ಜೊತೆಗೆ ನೀವು ಇದ್ದು ಕೆಲಸ ಮಾಡ್ತೀರಿ, ಒಂಥರ ಟೀಮ್ ವರ್ಕ್ನೂ ಆಗ್ಬೋದು. ಜನ ನಿಮ್ಮ ಟೀಮ್ನೊಳಗೆ ಬಂದು ಸೇರ್ಕೊಂಡು ಕೆಲಸ ಮಾಡೋಕ್ಕೂ ಇಷ್ಟಪಡ್ಬೋದು. ಆ ಥರದ ವಿಷಯಗಳೆಲ್ಲ ಇಲ್ಲಿ ನಡೆಯುವಂಥ ಚಾನ್ಸಸ್ are more. Okay, ಇದು ಓವರ್ಸೀಸ್ ಅಪಾರ್ಚುನಿಟಿ ಬದಲಾಗಿನೂ ನೀವು ವಿಚಾರ ಮಾಡುವಂಥ ಸಂದರ್ಭಗಳು ಏರ್ಪಡಬಹುದು. ಹ್ಞೂ ಆಮೇಲೆ ಈ ಕಾರ್ಡ್ ಏನು ತೋರಿಸುತ್ತೆ ಅಂತಂದರೆ ನೀವು ವಿಸ್ತಾರ ಮಾಡೋಕೆ ನೀವು ಏನಾರ ವಿಚಾರ ಮಾಡಿದ್ರಿ, ನಿಮ್ಮಲ್ಲಿ ಪ್ರೋಗ್ರೆಸ್ ಅಂತೂ ಬಂದೇ ಬರ್ತೈತಿ. ಪ್ರೋಗ್ರೆಸ್ ಬಂತು ಅಂತಂದ್ರೆ ನಿಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಸಂತಾನ ಬಿಲ್ಡಪ್ ಆಗ್ತೈತೆ. ಸೊ ನೈಟ್ ಆಫ್ ಕಪ್ಸ್ ಏನು ತೋರಿಸ್ತೈತೆ ಅಂತಂತಂದ್ರೆ this shows a creativity, romance. ನಿಮ್ಮ ನಿಮ್ದು ಏನಾದರೂ ಮದುವೆ ವಯಸ್ಸಿತ್ತು ಅಂತಂತಂದರೆ ಮ ಮುಂದ್ಗಡೆಯಿಂದ ಪ್ರಪೋಸಲ್ ಬರೋದು, ಅಥವಾ ನಿಮಗೆ ಯಾರಾದರೂ ಒಬ್ಬರು ಇಷ್ಟ ಆಗ್ಬೋದು, ಅಥವಾ ನೀವು ಯಾರ್ಯಾರು ನೀವು ಯಾರಾದ್ರಿಗೂ ನೀವು ಬೇರೆ ಯಾರಿಗಾದರೂ ಇಷ್ಟ ಆಗ್ಬೋದು. ಈ ಥರದ ವಿಷಯಗಳೆಲ್ಲ ನಡೆಯುವಂಥ ಚಾನ್ಸಸ್ are more. Okay, ಈಗ ನೈಟ್ ಆಫ್ ಕಪ್ಸ್ ಏನು ಹೇಳ್ತೈತಿ ಅಂತಂತಂದ್ರೆ this is this is little serious energy ಏನು. ಇವ್ರು ಹೆಂಗಿರ್ತಾರೆ ಅಂತಂತಂದ್ರೆ ಇವರಿಗೆ ಸೋಷಿಯಲ್ ಎಟಿಕೆಟ್ಸ್ ಜಾಸ್ತಿ ಗೊತ್ತು. ಯಾಕಂದ್ರೆ ವೃಷಭ ರಾಶಿ ಅಲ್ಲ, ಶುಕ್ರನ ರಾಶಿ, ಸೋಷಿಯಲ್ ಎಟಿಕೆಟ್ಸ್ ಜಾಸ್ತಿ ಗೊತ್ತು. ಈ ಥರ ನಿಮ್ಮ ಬೆಂಗಳೂರು ಭಾಷಾದಾಗ ಅಂತಾರಲ್ಲ, ಚೆಲ್ ಚೆಲ್ಲಾಗಿ ಮಾಡೋದು ಅಂತ, ಹಾಗೆಲ್ಲ ಮಾಡೋಂಗಿಲ್ಲ ಇವರು. ಇವ್ರದ್ದೆಲ್ಲ ಹೆಂಗಂತಂತಂದ್ರೆ ಅವ್ರು ಏನೇ ವಿಷಯ ಕೈಯಾಗ ತೊಗೊಂಡ್ರು they are very serious. ಅಂದರೆ ಅದನ್ನ ಏನಾದರೂ ತೊಗೊಂಡ್ರೆ ಅದನ್ನು ಕೊನೆ ತನಕನೂ ಮಾಡಿ ಅದನ್ನು ಒಂದು ದಂಡಿಗೆ ಹಚ್ಚಬೇಕು ಅಂತಂದು ಹೇಳಿ. ಸೊ ಆ ಥರದ ವಿಚಾರ ಎಲ್ಲ ಇಲ್ಲಿ ನಡೆಯುವಂಥದ್ದು. ಇದು ನಿಮ್ಮಲ್ಲಿ ಏನಾದರೂ ಸಪೋಸ್ ಹಾಬೀಸ್ ಇದ್ದರೆ ಹಾಬೀಸ್ ಇದ್ದರೆ ಅದನ್ನೇ ನಾನು ಪ್ರೊಫೆಷನ್ದಾಗ ಕನ್ವರ್ಟ್ ಮಾಡ್ಕೋತೀನಿ ಅಂತಂದು ತಿಳ್ಕೊಂಡು ನೀವೇನಾದರೂ ಯಾವುದಾದ್ರೂ ಹೊಸ ಕೋರ್ಸಿಗೆ ಎನ್ರೋಲ್ ಆಗುವಂಥ ಚಾನ್ಸಸ್ are more. ಈಗ ನೋಡಿರಿ, ಇಮೋಷ್ನಲಿ ಇದು ಇಮೋಷನ್ಸ್ ತೋರಿಸತಿ ಅಂತಂತಂದ್ರೆ ಬರೀ ಸಂಬಂಧಗಳಲ್ಲಿ ಅಷ್ಟೇ ನಾವು ಇಮೋಷ್ನಲ್ ಆಗಿ ವಿಚಾರ ಮಾಡಬೇಕು ಅಂತಂದೇ ಇಲ್ಲಲ್ಲ. ಕೆಲವೊಂದು ಯಾವುದಾದ್ರೂ ನಮ್ಮ ಹಾಬೀಸ್ ನಮ್ಮ ಮನ್ಸಿಗೆ ಭಾಳ ಹತ್ರ ಅಂತ ಇರ್ತಾವೆ, ನಾವು ಅದನ್ನು ಮುಂದೆ ಕಲಿತು ಅದ್ರೊಳಗೆ ಏನಾರ ಪ್ರೋಗ್ರೆಸ್ ಮಾಡ್ಕೋಬೇಕು ಅಂತಂದು ಹೇಳಿನೂ ನಾವು ವಿಚಾರ ಮಾಡ್ಬೋದು. ಆ ಥರದ ವಿಷಯಗಳನ್ನು ಇಲ್ಲಿ ಬರ್ತಾವೆ. ಆಮೇಲೆ ಈಗ ವೃಷಭ ಲಗ್ನ ಅಂತಂದು ಹೇಳಿ ವಿಚಾರ ಮಾಡಿದ್ರೆ ಹನ್ನೆರಡನೇ ರಾಶಿ ಹನ್ನೊಂದನೇ ಮನೆಗೆ ಬರ್ತೈತೆ. ಹನ್ನೊಂದನೇ ಹನ್ನೆರಡನೇ ರಾಶಿಯಿಂದ ನಾವು ಚಾರಿಟಿ ನೋಡ್ತೇವೆ. ಆಮೇಲೆ ಅಲ್ಲಿಂದ ನಿಮ್ಮದು ನೆಟ್ವರ್ಕ್ ನೋಡ್ತೇವೆ ನಾವು. ಬಹುತೇಕ ಈ ತಿಂಗಳ ಕೊನೆ ತನಕ ನಿಮ್ಮ ನಿಮ್ಮ ಫ್ರೆಂಡ್ಸ್ ಆಗಲಿ, ನಿಮ್ಮ ರಿಲೇಟಿವ್ಸ್ ಆಗಲಿ, ಯಾರಾದರೂ ನಿಮ್ಮ ಹತ್ರ ದುಡ್ಡು ಕೇಳಕ್ಕೆ ಬರ್ಬೋದು, ಅಂದರೆ ನಮಗೆ ಹೆಲ್ಪ್ ಮಾಡಿರಿ ಅಂತಂದು ಹೇಳಿ. ಅಥವಾ ನೀವೆಲ್ಲಾದರೂ ಚಾರಿಟಿ ಮಾಡ್ಬೋದು. ಯಾಕಂದ್ರೆ ಹನ್ನೆರಡನೇ ಮನೆಯಿಂದ ನಾವು ಚಾರಿಟಿ ನೋಡ್ತೇವೆ, ನೀವೇನಾದರೂ ಚಾರಿಟಿ ಮಾಡ್ಬೋದು. ಆಮೇಲೆ ವಿಷಯಗಳನ್ನು ನೀವು ಬ್ಯಾಲೆನ್ಸ್ ಮಾಡೋಕೆ ನೋಡ್ತೀರಿ, ಆಮೇಲೆ ಬ್ಯಾಲೆನ್ಸನ್ನು ಮಾಡ್ತೀರಿ. You are a very action oriented purpose person. ಅಂದರೆ ನಿಮ್ದು ಹೆಂಗದ ಒಂಥರ ದೂರದೃಷ್ಟಿ ಇರುವಂಥ ಮನುಷ್ಯ ನೀವು. ಮತ್ತು ನೀವು ಕೆಲಸ ಮಾಡೋಕ್ಕೂ ಹಿಂಜರಂಗಿಲ್ಲ. ಯಾಕಂದ್ರೆ ವೃಷಭ ರಾಶಿ ಅಂದ್ರೆ they are very hard workers, you know they are very hard workers. ಸ್ಥಿರ ರಾಶಿ ಅಲ್ಲ. ಮತ್ತು ಒಂದು ಸರ್ತೆ ಮನಸ್ಸಿನೊಳಗೆ ಇವ್ರು ಏನಾದರೂ ಸಂಕಲ್ಪ ತೊಗೊಂಡ್ರೆ ಅಂತ ಇಟ್ಕೋರಿ, ನೀವು ನಕ್ಕಿ ಮಾಡೇ ತೆಗಿತಾರೆ ಅವ್ರದನ್ನು, ಅವ್ರು ಒಟ್ಟೆ ಬಿಡೋದಿಲ್ಲ ಅದನ್ನು. ಅವ್ರು ಏನು ಹೇಳಿದ್ರು ಅವ್ರ ತಲೆಯಾಗಿಂದ ಹೋಗಂಗಿಲ್ಲ. ಯಾಕಂದ್ರೆ ರಾಶಿ ಅಂದ್ರೆ ಸ್ಥಿರ ರಾಶಿ. ಮತ್ತು ಇದ್ರದ್ದು ಚಿಹ್ನೆ ಎತ್ತಲ್ಲ, ಎತ್ತು ನೋಡಿದ್ರಿಲ್ಲ ಹೊಲದಾಗ ನಾವು ಗಳೆಯೋದು ಹೊಡ್ಯಾಕೆ ಯೂಸ್ ಮಾಡ್ತಿರ್ತೇವೆ, ಅದು ಎಷ್ಟು ಹಾರ್ಡ್ ವರ್ಕ್ ಮಾಡ್ತತಂತೆ. ಈವನ್ ಈ ಪರ್ಸನ್ನು ಹಾಗೆ ಇರ್ತಾರೆ. ಯಾರು ವೃ ವೃಷಭ ವೃಷಭ ಲಗ್ನದವ್ರನ್ರಿ, ವೃಷಭ ರಾಶಿಯವ್ರನ್ರಿ, ಅವ್ರ ಕೆಲಸದ ಕಡೆ ಭಾಳ ಲಕ್ಷ ಇರ್ತೈತೆ ಅವರಿಗೆ. ಆಮೇಲೆ ಶುಕ್ರನ ರಾಶಿ ಅಂದ ಕೂಡಲೇ ಯಾವತ್ತಿದ್ರೂ ಈ ಕಾರ್ಡ್ದಿಂದ ಹೇಳ್ಬೋದು, ಯಾವಾಗಿದ್ರೂ ಸರಿ ಹಂಗೆ ಡ್ರೆಸ್ ಗಿಸ್ ಹಾಕ್ಕೊಂಡು ಮನ್ಯಾಗ ಇರ್ತಿದ್ರು ಸಹಿತ, means always they are well dressed you know. ಎಲ್ಲರೂ ಹೋಗ್ಬೇಕಂತಂದ್ರೆ ಅಷ್ಟೇ ಸರಿ ಹಂಗೆ ಡ್ರೆಸ್ ಹಾಕ್ಕೊಂಡು ಹೋಗ್ತಾರೆ. ನಾವು ಮನ್ಯಾಗಿದ್ರು ನೋಡಿರಿ, ಅವ್ರು ಯಾವಾಗಿದ್ರು ಈಗ ಸದ್ಯ ಎಲ್ಲರೂ ಹೊರಗೆ ಹೊಂಟಾರ ಅನ್ನೋರಂಗೆ ತಯಾರಾಗೇ ಕುಂತಿರ್ತಾರೆ ಅವ್ರು ಯಾವಾಗಿದ್ರು ಮನ್ಯಾಗ. ಅಂದ್ರೆ ತಮ್ಮ ಅವ್ರಿಗೆ ಆ ಥರದ ವಿಷಯಗಳ ಕಡೆ ಎಲ್ಲ ಜಾಸ್ತಿ ಲಕ್ಷ್ಯ ಇರ್ತೈತೆ ಅವ್ರಿಗೆ. ಈಗ ಸ್ಟಾರ್ ಕಾರ್ಡ್ ಏನು ಹೇಳ್ತೈತಿ ಅಂತಂದ್ರೆ ಹಾರ್ಡ್ ವರ್ಕಿಂಗ್ ತೋರಿಸ್ತತಿ. See anyhow you are a very hard worker. ಆದ್ರೆ ಹೆಂಗೆ ಒಂದು ಹೋಪ್ ಇಟ್ಕೊಂಡು, ಅಂದ್ರೆ ನಾ ಏನು ಮಾಡೇನಲ್ಲ ಇದಕ್ಕೆ ಇದಕ್ಕೊಂದು ಪ್ರಾಪರ್ ಔಟ್ಕಮ್ ನನ್ನ ಮನಸ್ಸಿಗೆ ತಕ್ಕಂಥದ್ದು ಇದ್ದೇ ಇರ್ತೈತಿ ಅನ್ನುವಂಥದ್ದು, ದೇವ್ರ ಮೇಲೆ ವಿಶ್ವಾಸ ಇಟ್ಕೊಂಡು ಮಾಡುವಂಥದ್ದು. ಈಗ ಹರ್ಮಿಟಿಂಗ್ ಎನರ್ಜಿ ಏನು ತೋರಿಸ್ತತಿ ಅಂತಂದ್ರೆ, ಈಗ ಸದ್ಯ ಶನಿ ತನ್ನ ಮೂರನೇ ದೃಷ್ಟಿಯಿಂದ ಆ ವೃಷಭ ರಾಶಿಯನ್ನು ನೋಡೋದಕ್ಕೆ ನಿಮಗೇನು ಅನಿಸುತ್ತೆ ಅಂದ್ರೆ ಐಸೋಲೇಷನ್ದಾಗ ಹೋಗ್ಬೇಕು ಅಂತ, ಐಸೋಲೇಷನ್ದಾಗ ಹೋಗ್ಬೇಕು, ನನಗೆ ಏನು ಬೇಕೋ ಅದನ್ನು ನಾನು ಕಂಡ್ಕೋಬೇಕು, ಆತ್ಮವಿಶ್ಲೇಷಣೆ ಮಾಡ್ಕೋಬೇಕು, ಈ ಥರದ ವಿಷಯಗಳೆಲ್ಲ ಬರೋಕೆ ಶುರು ಆಗ್ತವೆ. ಯಾಕಂದ್ರೆ ಹನ್ನೆರಡನೇ ಮನೆ ಅಂದ್ರೆ ಐಸೋಲೇಷನ್, ಹನ್ನೆರಡನೇ ಮನೆ ಅಂದ್ರೆ ಐಸೋಲೇಷನ್, ಸ್ಯಾಟನ್ ಅಂದ್ರೂ ಐಸೋಲೇಷನ್.
ಇನ್ನು ಪಾಸಿಟಿವ್ ರೀತಿಯಿಂದ ನೋಡಿದ್ರೆ ಪಾಸಿ ಪಾಸಿಟಿವ್ ರೀತಿಯಿಂದ ನೋಡಿದ್ರೆ ಐಸೋಲೇಷನ್ದಾಗ ಹೋಗಿ ಸೋಲ್ ಸರ್ಚಿಂಗ್ ಅಂತ ಆಗ್ತೈತಿ. ಅಥವಾ ಇಲ್ಲ ಅಂತಂತಂದ್ರೆ ನೀವು ಹಂಗೆ ವಿಚಾರ ಮಾಡಿದ್ರೆ ಒಂಥರ ಡಿಪ್ರೆಷನ್ದಾಗ ಹೋದಂಗೆ. ಯಾಕಂದ್ರೆ ಅದು ಚಂದ್ರನ ಮನೆಯಲ್ಲ, ಚಂದ್ರನ ಚಂದ್ರನ ಲಘು ಇಂಪ್ಯಾಕ್ಟ್ ಮಾಡ್ತಾನೆ ಯಾರು? ಸ್ಯಾಟನ್. ಹೆಂಗಂತಂದ್ರೆ ಯಾವ ಗ್ರಹಕ್ಕೆ ಜಾಸ್ತಿ ಬಲ ಇರ್ತೈತಲ್ಲ, ಕ್ರೂರ ಗ್ರಹಕ್ಕೆ, ಅದನ್ನು ನಮ್ಮನ್ನು ನೋಡ್ತಿತ್ತು ಅಂತಂದ್ರೆ ಅದ್ರದ್ದು ಇಂಪ್ಯಾಕ್ಟ್ ನಮ್ಮ ಮೇಲೆ ಇದ್ದೇ ಇರ್ತೈತಿ ಯಾವತ್ತಿದ್ರು. ಈಗ ನೋಡ್ರಿ, ಈ ಕಾರ್ಡ್ ನೋಡಿದ್ರೆ ಏನು ಹೇಳ್ಬೋದು ಅಂತಂತಂದ್ರೆ ಒಂಥರ ನಿಮಗೆ ಗೈಡೆನ್ಸ್ ಬೇಕು ಅಂತಂತ ಅನ್ನಿಸ್ಬೋದು. ಆಮೇಲೆ ನಿಮ್ಮ ಮನಸ್ಸಿನಾಗ ಹಿಂಗೆ ವಿಚಾರ ಬರ್ಬೋದು, ನಾನು ಬೇರೆಯವ್ರ ಕಡೆ ಗೈಡೆನ್ಸ್ ಪಡೆಯೋದಕ್ಕಿಂತಲೂ ನಾ ದೇವರಿಂದನೇ ಯಾಕೆ ಗೈಡೆನ್ಸ್ ಪಡಿಬಾರ್ದು, ನಾನೇ ಮೆಡಿಟೇಷನ್ ಮಾಡಬೇಕು, ಐಸೋಲೇಷನ್ದಾಗ ಹೋಗ್ಬೇಕು ಅಂತ ಈ ವಿಚಾರಗಳು ಬರೋದು ಇದ್ರ ಸಲುವಾಗಿನ. ಈಗ ಹೆಂಗೈತಿ ಅಂತಂದ್ರೆ ಸ್ಯಾಟನ್ನ ಯಾವ ರಾಶಿನ ನೋಡ್ತಾನಲ್ರಿ ಅವ ಅಂಥದನ್ನು ಕೆಲಸ ಮಾಡ್ತಿರ್ತಾನೆ, ನಮ್ಮ ಮನುಷ್ಯ ಹಂಗೆ ಹೆಚ್ಚಿಗೆ ವಿಚಾರ ಮಾಡ್ತಿರ್ತೈತಿ. ಆದ್ರೆ ಇಂಪ್ಯಾಕ್ಟ್ ಈಗ ಜಾಸ್ತಿ ಅಂತಂತಂದ್ರೆ ವೃಷಭ ರಾಶಿ ಮೇಲೆನ ಆಕತಿ. ಈಗ ಅವನ ಮೂರನೇ ದೃಷ್ಟಿ ವೃಷಭ ರಾಶಿ ಮೇಲೆ, ಅವನ ಏಳನೇ ದೃಷ್ಟಿ ಕನ್ಯಾ ರಾಶಿ ಮೇಲೆ, ಅವನ ಹತ್ತನೇ ದೃಷ್ಟಿ ಧನು ರಾಶಿ ಮೇಲೆ. ಈ ಧನು ರಾಶಿ ಮೇಲೆ ಕನ್ಯಾ ರಾಶಿ ಮೇಲೆ ಹೆಚ್ಚಿಗೆ ಆಗಂಗಿಲ್ಲ, ಯಾಕಂದ್ರೆ ಚ ಅದೇನು ಚಂದ್ರನ ಉಚ್ಚಾವಸ್ಥೆ ರಾಶಿ ಅಂತೂ ಅಂತ ಅಲ್ಲಲ್ಲ. ಸೊ ಅದ್ರ ಸಲುವಾಗಿ ಈಗ ಏನಂತಂತಂದ್ರೆ ನಿಮಗೆ ಈ ಥರದ ವಿಚಾರಗಳೆಲ್ಲ ನಿಮ್ಮ ತಲೆಗೆ ಸದ್ಯ ಬರಾಕೆ ಶುರು ಆಗ್ತಾವೆ. ಮತ್ತು ನೀವು ಇದನ್ನು ಫಾಲೋ ಮಾಡೋದನ್ನು ಚಲೋ, ಇದು ಈ ಕಾರ್ಡ್ ಇದನ್ನು ಫಾಲೋ ಮಾಡೋದನ್ನು ಚಲೋ. ಗೈಡೆನ್ಸ್ ಸಲುವಾಗಿ ನೀವು ದೇವ್ರನ್ನ ನಂಬಬೇಕು, ಅಂದರೆ ಡಿವೈನ್ ಎನರ್ಜಿನ ನಂಬಬೇಕು. ನಿಮಗೆ ಎಲ್ಲಾದರೆ ದಾರಿ ಸಿಗಲಿಲ್ಲ ಅಂತಂತಂದ್ರೆ ನೀವು, ನಾ ಹೇಳಿದ್ನಲ್ಲ, ಸ್ಪಿರಿಚುವಲ್ ಆ್ಯಕ್ಟಿವಿಟೀಸ್ ಮಾಡಿರಿ, ಮಾಡಿ ನಿಮಗೆ ದಾರಿ ನೀವೇ ಕಂಡ್ಕೋಬೇಕು. ಇಲ್ಲಾಂದ್ರೆ ಏನು ಮಾಡ್ತಾನೆ ಗೊತ್ತಾನೆ ಸ್ಯಾಟನ್ನ, ಒಂದು ಅವ ಭಾಳ ಕಠಿಣ ರೀತಿಯೊಳಗೆ ಕಲಿಸ್ತಾನೆ. ಮೊದಲೇ ಮಾತು, ನೀವು ಅವ್ನು ಅವ್ನು ಹೇಳಿದಾಗ ಕಲಿತ್ಬಿಟ್ರೆ ಭಾಳ ಚಲೋ. ಅವ ಹೇಳಿ ಅವ್ನು ಹೇಳಿದಾಗ ನೀವು ಕಲೀಲಿಲ್ಲ ಅಂತಂದ್ರೆ ಅದೇ ಅದೇ ವಿಷಯಗಳೇ ನಿಮ್ಮ ಜೀವನದೊಳಗೆ ಮತ್ತೆ ಮತ್ತೆ ರಿಪೀಟ್ ಆಗ್ತಿರ್ತಾವೆ ನಿಮ್ಮ ಜೋಡಿ. ಅದಕ್ಕೆ ಹೆಂಗಿರ್ತೈತಿ ಅಂದ್ರೆ nature is a best teacher. ನೀವು ಎಲ್ಲಿವರೆಗೂ ಕಲಿಯಂಗಿಲ್ಲಲ್ಲ ಅಲ್ಲಿವರೆಗೂ ಬಿಡಂಗಿಲ್ಲ ಅದು ನಿಮ್ಮನ್ನು. ಅದಕ್ಕೆ ಯಾವತ್ತಿದ್ರೂ ಶಾಣ್ಯರು ಏನು ಮಾಡ್ಬೇಕಂದ್ರೆ ಕಲಿತು ದೂರ ಆಗಿಬಿಡ್ಬೇಕು. ಆಯ್ತಪ್ಪ ಕಲ್ಕೊಂಡ್ವಿ, ಇನ್ನು ಮುಂದೆ ಇದನ್ನು ಈ ವಿಷಯ ಈ ಥರದ ತಪ್ಪು ಮಾಡಂಗಿಲ್ಲ, ಅಥವಾ ನಾವು ಇದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತೇವೆ ಅಂತಂದು ಹೇಳಿ ಈ ಥರದ ಮನೋಭಾವನೆ ಬರಬೇಕು ನಿಮ್ಮಲ್ಲಿ. ಮತ್ತು ನಿಮ್ಮಲ್ಲಿ ಈ ಥರದ ಮನೋಭಾವನೆ ಬರ್ತೈತಿ, ಬರಲಿಲ್ಲ ಅಂತಂತಂದು ಬರಲಿ ನೀವು ಅದನ್ನು ಫಾಲೋ ಮಾಡೋಕೆ ಆಗ್ತಿರ್ಲಿಲ್ಲ ಅಂತಂದರೂ ಸಹಿತ ಆದಷ್ಟು ಫಾಲೋ ಮಾಡೋಕೆ ನೋಡಿರಿ, ಆಯಿತಾ? ಸೊ ಇದು ವೃಷಭ ಲಗ್ನದವರಿಗೆ ಸಂಬಂಧಪಟ್ಟಂಥ ವಿಷಯ. ನಿಮಗೆ ಇಷ್ಟ ಆದರೆ ದಯಮಾಡಿ ವಿಡಿಯೋ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗಿದು ಇನ್ನೂ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿರಿ. Thank you.